Virat Kohli ಇಂದು ವಿಶ್ವ Cricket ಲೋಕದ ಅಧಿಪತಿ. ವಿಶ್ವದ ಎಲ್ಲಾ ಸ್ಟೇಡಿಯಂಗಳಲ್ಲಿ ರನ್ ಹೊಳೆ ಹರಿಸಿ ಸೆಂಚುರಿಗಳನ್ನ ನೀರು ಕುಡಿದಷ್ಟು ಸುಲಭಕ್ಕೆ ಸಿಡಿಸಿ ಸಾಮ್ರಾಟನಾಗಿ ಮೆರೆದಾಡ್ತಿದ್ದಾರೆ. ಸದ್ಯ ವಿಶ್ವ ಕ್ರಿಕೆಟ್ನಲ್ಲಿ ಕೊಹ್ಲಿಯನ್ನ ಮೀರಿಸೋ ಮತ್ತೊಬ್ಬ ಬ್ಯಾಟ್ಸ್ಮನ್ ಇಲ್ಲ ಬಿಡಿ. ಕೊಹ್ಲಿಯ ಗತ್ತು Cricket ಜಗತ್ತಿಗೆ ಗೊತ್ತಾಗಿದೆ. ಆದ್ರೆ ಆರಂಭದಲ್ಲಿ ಸಾಮರ್ಥ್ಯ ಯಾರಿಗೂ ಗೊತ್ತಿರಲಿಲ್ಲ. ಕೊಹ್ಲಿಯ ಟ್ಯಾಲೆಂಟ್ ಗುರುತಿಸಿದ್ದು Team India ಮಾಜಿ ಕ್ರಿಕೆಟರ್ Suresh Raina. ಆಗಸ್ಟೇ ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದಿದ್ದ ಕೊಹ್ಲಿಗೆ ಆಸ್ಟ್ರೇಲಿಯಾದಲ್ಲಿ ನಡೀತಾ ಇದ್ದ ಎಮರ್ಜಿಂಗ್ ಕಪ್ ಟೂರ್ನಮೆಂಟ್ ತಂಡದಲ್ಲಿ ಸ್ಥಾನ ನೀಡಲಾಗಿತ್ತು. ಈ ಟೂರ್ನಿಯ ಆರಂಭಿಕ ಪಂದ್ಯಗಳಲ್ಲಿ ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಮಾಡಿದ್ದ ಕೊಹ್ಲಿ ಫ್ಲಾಪ್ ಆಗಿದ್ರು. ಟೂರ್ನಿಯ ಮಧ್ಯೆ ನಾಯಕನಾಗಿ Suresh Raina ತಂಡವನ್ನ ಸೇರ್ಕೊಂಡಿದ್ರು. ಆ ಬಳಿಕ ನೆಟ್ ಸೆಷನ್ನಲ್ಲಿ ಕೊಹ್ಲಿಯ ಆಟ ನೋಡಿದ ರೈನಾ ನ್ಯೂಜಿಲೆಂಡ್ ಎದುರಿನ ಮುಂದಿನ ಪಂದ್ಯದಲ್ಲಿ ವಿರಾಟ್ರನ್ನ ಓಪನರ್ ಆಗಿ ಕಳಿಸಿದ್ರಂತೆ. ಆ ಪಂದ್ಯದಲ್ಲಿ ಶತಕ ಹೊಡೆದ ಕೊಹ್ಲಿ ಉಳಿದ ಪಂದ್ಯಗಳಲ್ಲೂ ಕನ್ಸಿಸ್ಟೆಂಟ್ ಆಗಿ ರನ್ ಗಳಿಸಿ ಟೂರ್ನಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ಗೇಟರ್ ಆಗಿ ಹೊರಹೊಮ್ಮಿದ್ರಂತೆ. ಕೊಹ್ಲಿಯ ಆಟ ನೋಡಿ ಇಂಪ್ರೆಸ್ ಆದ ಅಂದಿನ ಸೆಲೆಕ್ಟರ್ ದಿಲೀಪ್ ವೆಂಗ್ಸರ್ಕರ್ ಕೆಲವೇ ದಿನಗಳಲ್ಲಿ ಟೀಂ ಇಂಡಿಯಾಗೆ ಕೊಹ್ಲಿ ಸೆಲೆಕ್ಟ್ ಮಾಡಿದ್ರಂತೆ. ಎರಡ್ ಸಾವಿರದ ಎಂಟರ ಚಾಂಪಿಯನ್ಸ್ ಟ್ರೋಫಿ ತಂಡದಲ್ಲಿ ಕೊಹ್ಲಿಗೆ ಮೊದಲ ಬಾರಿ ಟೀಂ ಇಂಡಿಯಾದಲ್ಲಿ ಅವಕಾಶ ಸಿಕ್ತು. ಈ ಕಥೆಯನ್ನ Virat Kohli ರೈನಾ ಜೊತೆಗಿನ ಸಂದರ್ಶನದಲ್ಲಿ ಬಿಚ್ಚಿಟ್ಟಿದ್ದಾರೆ.